Jungle. Audio Jungle.
ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ ಒಂದೇ.
ರಾಜಧಾನಿಯಲ್ಲಿ ಬಂಜಾರ ಧರ್ಮಗುರುಗಳ ನೇತೃತ್ವದಲ್ಲಿ ಜನಜಾಗೃತಿ ಮತ್ತು ಮೀಸಲಾತಿ ವರ್ಗೀಕರಣದ ರಾಜ್ಯ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಯಿತು. ಜ್ಞಾನಜ್ಯೋತಿ ಸಭಾಂಗಣ, ಸೆಂಟ್ರಲ್ ಕಾಲೇಜ್ ಆವರಣದಲ್ಲಿ, ಆ ಹಾಲ್ನಲ್ಲಿ. ಹಾಗಾಗಿ ಏನು ಇವತ್ತಿನ ನಮ್ಮ ಎಲ್ಲ ಪಕ್ಷದ ಮುಖಂಡರು, ಹಾಲಿ ಮಾಜಿ ಸಚಿವರು, ಎಂ ಎಲ್ ಎಗಳು ಎಲ್ಲರೂ ಕೂಡ ಬಂದಿದ್ರು. ರಾಜ್ಯದ ಮೂಲೆ ಮೂಲೆಯಿಂದ ಅವರ ಸ್ವತಃ ಖರ್ಚಿನಲ್ಲಿ ಎಲ್ಲಾ ಸಮುದಾಯದ ತೊಂಬತ್ತೊಂಬತ್ತು ಸಮುದಾಯದ ಜನಗಳೆಲ್ಲ ಆ ಸಮಾವೇಶಕ್ಕೆ ಬಂದಿದ್ರು. ಅಲ್ಲಿ ನಮ್ಮ ರಾಜಕೀಯ ಮುಖಂಡರು, ಧರ್ಮಗುರುಗಳು ಹಾಗೂ ಸಮುದಾಯದ ಎಲ್ಲ ನಾಗರಿಕರೆಲ್ಲ ಸೇರ್ಬಿಟ್ಟು ಒಂದು ಚಿಂತನೆ ನಡೆಸಿದ್ವಿ. ಏನೇ ಆದ್ರೂ ಕೂಡ ತೊಂಬತ್ತೊಂಬತ್ತು ಸಮುದಾಯ ಅಲ್ಲ, ನಾವು ಇವತ್ತಿನವರೆಗೂ ಕೂಡ ನೂರ ಒಂದು ಜಾತಿಯ ಸಮುದಾಯಗಳು ಯಾರಿಗೂ ಅನ್ಯಾಯವಾಗಬಾರ್ದು ಅಂತ ಹೇಳಿ ಇವತ್ತು ನಾವು ಆ ಸಮಾವೇಶದಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ನಮ್ಮ ಸಮುದಾಯದ ಎಲ್ಲಾ ಸಮುದಾಯದ ಹಾಲಿ ಮಾಜಿ ಮಿನಿಸ್ಟ್ರುಗಳಿಗೆ, ಎಂ ಎಲ್ ಎಗಳಿಗೆ ಇವತ್ತು ತಿಳಿಸ್ಪಡಿಸಿದ್ವಿ. ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ನೂರ ಒಂದು ಜಾತಿಯ ಸಮುದಾಯಗಳಿಗೆ ಅನ್ಯಾಯವಾಗತ್ತೆ ನಾವು ಬಿಡೋದಿಲ್ಲ ಅನ್ನೋ ಒಂದು ನಿರ್ಣಯವನ್ನ ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಎಲ್ಲ ಧರ್ಮಗುರುಗಳ ನೇತೃತ್ವದಲ್ಲಿ ಈಗ ನಮ್ಮ ಏನು ಬಂಜಾರ ಧರ್ಮಗುರುಗಳ ಆ, ಪರಮ ಪೂಜ್ಯರು ಕಾರ್ಯಾಧ್ಯಕ್ಷರಾಗಿರುವಂತಹ ನಮ್ಮ ಪರಮ ಪೂಜ್ಯ ಶ್ರೀ ಜನ ಭಗತ್ ಮಹಾಸ್ವಾಮಿಗಳು ಈ ಸಭೆಯನ್ನು ಕುರಿತು ಮಾತಾಡಬೇಕಾಗಿ ನಾವು ಕೇಳ್ಕೊಳ್ತೀವಿ.
ಉದ್ಯಾನವನದ ಆವರಣದಲ್ಲಿ ಸೇರ್ಕೊಂಡಿರುವಂತಹ ಉದ್ದೇಶ ಇದಿದೆ. ಏನು ಬಂಜಾರ ಜನಾಂಗಕ್ಕೆ ಮೀಸಲಾತಿ, ಒಳ ಮೀಸಲಾತಿ, ವರ್ಗೀಕರಣ ಅನ್ನೋ ಈ ಪೆಡಂಭೂತಗಳನ್ನ ಬಿಟ್ಟು ಸುಮಾರು ಮೂವತ್ತು ವರ್ಷಗಳಿಂದ ಏನು ನಮ್ಮ ಎಸ್ ಸಿ ಜನಾಂಗದಲ್ಲಿ ಒಂದು ಭೂತವನ್ನ ಬಿಡ್ತಾ ಇದ್ರು. ಅದರ ಪರವಾಗಿ ಹಿಂದೆಲ್ಲ ನಾವು ಪ್ರತಿಭಟನೆ ಮಾಡಿದೀವಿ, ಸತ್ಯಾಗ್ರಹ ಮಾಡಿದೀವಿ. ಮತ್ತೆ ನಮ್ಮ ಸಮಾಜದ ಧುರೀಣರುಗಳು, ವಕೀಲರು, ಕಾನೂನು ತಜ್ಞರು ಎಲ್ಲರೂ ಕೂಡ ಆ ಕಾನೂನು ಕಾನೂನಾತ್ಮಕವಾಗಿ ಏನು ನಾವು ಪ್ರತಿಭಟನೆ ಮಾಡ್ಬೋದು ಅಥವಾ ನಮ್ಮ ಹಕ್ಕನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಯಾವ ರೀತಿಯಲ್ಲಿ ನಾವು ಕಾನೂನಾತ್ಮಕ ಹೋರಾಟ ಮಾಡಬಹುದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರಾಗಿರ್ಬೋದು, ನಾವು ಯಾವ ತರ ನಾವೆಲ್ಲ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೋದು ಅನ್ನೋ ಒಂದು ಪೂರ್ವಭಾವಿ ಸಭೆಯನ್ನ ಇವತ್ತು ನಾವು ಈ ಆ, ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಸೇರ್ಕೊಂಡಿದ್ವಿ. ಎಲ್ಲ ಜಡ್ಜ್ಗಳು ಕೂಡ, ನ್ಯಾಯಮೂರ್ತಿಗಳು ಸ- ಸೇರಿದ್ರು, ನ್ಯಾಯವಾದಿಗಳು ಸೇರ್ಕೊಂಡಿದ್ರು. ಆಮೇಲೆ ಪ್ರ- ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಂಘಟಿತ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಮತ್ತೆ ನಮ್ಮ ಜನಾಂಗದ ಎಲ್ಲಾ ಸ್ವಾಮಿಗಳು ಕೂಡ ಸೇರ್ಕೊಂಡು ಎಲ್ಲ ಒಮ್ಮತವಾಗಿ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ಏನು ಮೀಸಲಾತಿ ಅನ್ನೋದು ಏನಿದೆ, ಕಾನೂನಾತ್ಮಕ ಏನಿದೆ ಹೋರಾಟ, ಅದನ್ನ ನ್ಯಾಯಬದ್ಧವಾಗಿ ಯಾರಿಗೂ ಅನ್ಯಾಯ ಆಗದಿರೋ ಆ ರೀತಿಯಲ್ಲಿ ನಾವೆಲ್ಲ ಏನು ಹಿಂದುಳಿದ ವರ್ಗಗಳೇನಿದೀವೋ ಯಾರಿಗೂ ಅನ್ಯಾಯ ಆಗೋ ರೀತಿಯಲ್ಲಿ ಎಲ್ರಿಗೂ ಸಮಾನ ರೀತಿಯಲ್ಲಿ ಸಮಾನ ಭಾವದಿಂದ ಸಮಾನ ಹಕ್ಕನ್ನ ಹಂಚಿಕೊಂಡು ಎಲ್ಲರೂ ಕೂಡ ಏನು ಹಿಂದುಳಿದಿದೀವಿ ಅವೆಲ್ಲ ನಾವು ಮುಂದೆ ಬರ್ಲಿಕ್ಕೆ ನಮ್ಮ ಹಕ್ಕನ್ನ ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡುವಂತ ಪೂರ್ವಭಾವಿ ವಿಚಾರವಾಗಿ ಎಲ್ಲರೂ ಕೂಡ ತುಂಬಾ ಸೂಕ್ತವಾದಂತಹ ಆ, ರೀತಿಯಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದೀವಿ. ಅದರ ಸಂಕೇತವಾಗಿ ಇಲ್ಲಿ ಬಂದು ಇವತ್ತೆಲ್ಲವೂ ಕೂಡ ನಮ್ಮ ಸಂವಿ- ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರೇ ಆಗಿರ್ಬೋದು, ಮತ್ತೆ ಈ ಸ್ವತಂತ್ರ ಉದ್ಯಾನವನದ ಮುಂದೆ ಎಲ್ಲರೂ ಒಂದು ಸಾಮೂಹಿಕವಾಗಿ ಘೋಷಣೆ ಕೂಗಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟವನ್ನು ನಾವು ನಿಲ್ಲೋದಿಲ್ಲ, ನ್ಯಾಯ ಸಿಗೋವರೆಗೂ ಕೂಡ ನಾವು ಇದನ್ನ ಪ್ರತಿಭಟನೆ ನಮ್ಮಲ್ಲಿ ನಿರಂತರವಾಗಿ ಇರುತ್ತೆ ಅನ್ನೋದು ಸಂದೇಶ ಕೊಡ್ಲಿಕ್ಕೆ ತಮ್ಮನ್ನೆಲ್ಲರೂ ಆಹ್ವಾನಿಸಿದೀವಿ.